ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇನ್ನೇನು 2 ದಿನ ಬಾಕಿ ಇದೆ ಇಂಡಿಯಾ ಆಸ್ಟ್ರೇಲಿಯಾ 3 ODI ಮ್ಯಾಚ್ಗಳ ನಡೆಯೋಕ್ಕೆ, ಸರಣಿ ಮ್ಯಾಚ್ ನಡೆಯೋಕ್ಕೆ. ಎಲ್ಲರಿಗೂ ಕುತೂಹಲ ಇರೋದು ಮ್ಯಾಚ್ ಮೇಲಲ್ಲ, ಆ್ಯಕ್ಚುಲಿ ಇರೋದು Roko ಅವರ ಮೇಲೆ. Rohit Sharma ಮತ್ತು Virat Kohli ಇಬ್ಬರೂ ಸಹ ಹತ್ರತ್ರ 7 ತಿಂಗಳುಗಳಾಗಿದೆ ಏನೋ ಒಂದು ಫೀಲ್ಡಿಗೆ ಎಂಟ್ರಿ ಕೊಟ್ಟು. IPL ಆದಮೇಲೆ ಇಬ್ಬರು ಸಹ ಎಲ್ಲೂ ಸಹ ಕಾಣಿಸ್ಕೊಳ್ಳಿಲ್ಲ, ಮ್ಯಾಚ್ಗಳನ್ನು ಆಡಲಿಲ್ಲ. ಹೀಗಿರಬೇಕಾದ್ರೆ ಇದೀಗ ಇವರಿಬ್ಬರ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ. ಎಲ್ಲರಿಗೂ ಆಸ್ಟ್ರೇಲಿಯಾ ವಿರುದ್ಧದ ಸೀರೀಸ್ಗಿಂತ ಇವರಿಬ್ರು ಏನು ಡಿಸೈಡ್ ತಗೋತಾರೆ, ಈ ಸೀರೀಸ್ ಆದಮೇಲೆ ವರ್ಲ್ಡ್ ಕಪ್ ತನಕ ಆಡ್ತಾರಾ, ಇಲ್ಲ ಇದೇ ಅವರ ಲಾಸ್ಟ್ ಸೀರೀಸ್ ಆಗುತ್ತಾ ಇವರಿಬ್ರದ್ದು ಲೆಜೆಂಡ್ ಆಟಗಾರರದು ಅನ್ನೋ ಕುತೂಹಲ ಪ್ರತಿಯೊಬ್ಬರಿಗೂ ಇದೆ. ಆ ಕುತೂಹಲದ ಜೊತೆಯಲ್ಲಿ ಈ ಇಬ್ರು ಆಟಗಾರರು ಈ ಸೀರೀಸ್ನಲ್ಲಿ ಯಾವ್ಯಾವ ದಾಖಲೆಗಳನ್ನು ಬರಿಬಹುದು, ಯಾವ್ಯಾವ ದಾಖಲೆಗಳ ಹತ್ತಿರ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಒಂದಿಷ್ಟು ಚರ್ಚೆಗಳು, ಲೆಕ್ಕಾಚಾರಗಳು ನಡೀತಾ ಇದೆ. ಆ ಲೆಕ್ಕಾಚಾರಗಳು ಈ ಸೀರೀಸ್ನಲ್ಲಿ ಈ ಇಬ್ರು ಆಟಗಾರರು ಯಾವ್ಯಾವ ದಾಖಲೆಗಳನ್ನ ಮಾಡಬಹುದು ಆಸ್ಟ್ರೇಲಿಯಾ ವಿರುದ್ಧ ಅನ್ನೋ ಒಂದು ಲೆಕ್ಕಾಚಾರವನ್ನ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟಿಗೆ ನಾನು ನಮ್ಮ ಕಿಂಗ್ ಕೊಹ್ಲಿ ಅವರ ಬಗ್ಗೆ ಹೇಳ್ತೀನಿ. ಆಸ್ಟ್ರೇಲಿಯಾ ವಿರುದ್ಧ ಈ ಆಡ್ತಿರುವಂತಹ ಈ 3 ಮ್ಯಾಚ್ಗಳಲ್ಲಿ ಯಾವ ದಾಖಲೆಗಳನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಲೆಕ್ಕಾಚಾರವನ್ನು ಕೊಡ್ತೀನಿ. ಆ ನಂತರದಲ್ಲಿ Rohit Sharma ಅವರ ಒಂದು ಲೆಕ್ಕಾಚಾರವನ್ನು ಸಹ ಕೊಡ್ತೀನಿ. ಸದ್ಯ ಪರ್ತ್ನಲ್ಲಿ Team India ಪ್ಲೇಯರ್ಸ್ಗಳು ಭರ್ಜರಿಯಾಗಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ಭಾನುವಾರ ಫಸ್ಟ್ ODI match ನಡೀತಾ ಇದೆ. ಈಗಾಗಲೇ ಅದ್ಭುತವಾಗಿ ಪ್ರಾಕ್ಟೀಸ್ ಸೆಷನ್ ನಡೆಸ್ತಾ ಇದ್ದಾರೆ. ಈಗಾಗಲೇ ಫೋಟೋಗಳೆಲ್ಲ ಎಲ್ಲ ಕಡೆ ವೈರಲ್ ಆಗಿದೆ ಪ್ರಾಕ್ಟೀಸ್ ಮಾಡ್ತಿರುವಂಥ. ಅದರಲ್ಲೂ Virat Kohli, Rohit Sharma ಅವರ ಪ್ರಾಕ್ಟೀಸ್ ಸೆಷನ್ನ ಫೋಟೋಗಳು ಸಖತ್ ವೈರಲ್ ಆಗ್ತಾ ಇದೆ. ಹೀಗಿರ್ಬೇಕಾದ್ರೆ Team India ಗೆ ಒಂದು ಗುಡ್ ನ್ಯೂಸ್ ಸಹ ಸಿಕ್ಕಿದೆ. ಅದೇನು ಅಂತ ಹೇಳಿದ್ರೆ, ಆಸ್ಟ್ರೇಲಿಯಾದ 4 ಆಟಗಾರರು ಈಗಾಗಲೇ ರೂಲ್ಡ್ ಔಟ್ ಆಗಿದ್ದಾರೆ. ಪ್ಯಾಟ್ ಕಮಿನ್ಸನ್ನು, ಆಮೇಲೆ ಕ್ಯಾಮರಾನ್ ಗ್ರೀನು, ಝಾಂಪಾ ಮತ್ತು ಇಂಗ್ಲಿಸ್ ಇವ್ರುಗಳು ಈಗಾಗಲೇ ಸರಣಿಯಿಂದನೇ ರೂಲ್ಡ್ ಔಟ್ ಆಗಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಆ Team India ಗೆ ಇದು ಹೆಲ್ಪ್ ಆಗ್ಬೋದು. ಹೀಗಿರ್ಬೇಕಾದ್ರೆ ಈ ಏನು ಒಂದು 3 ಏಕದಿನ ಸರಣಿ ಇದೆಯಲ್ಲ, ಆ ಸರಣಿಯಲ್ಲಿ Virat Kohli ಮತ್ತು Rohit Sharma ಯಾವ ದಾಖಲೆಗಳನ್ನು ಮಾಡ್ಬೋದು ಅನ್ನೋದನ್ನು ನೋಡಿದ್ರೆ ಕೆಲವು ಕೆಲವು ದಾಖಲೆಗಳನ್ನು ಹೇಳ್ತೀನಿ. ಒಟ್ಟು ಇಬ್ಬರಿಂದ ಸೇರಿ ಒಂದು 3 ದಾಖಲೆಗಳ ಬಗ್ಗೆ ಒಂದು ಪಟ್ಟಿಯನ್ನು ಕೊಡ್ತೀನಿ. ಫಸ್ಟಿಗೆ Virat Kohli ಅವರ ಒಂದು ದಾಖಲೆಯನ್ನು ನೋಡೋದಾದ್ರೆ, Virat Kohli ಅವರು ಈ 3 ಏಕದಿನ ಸರಣಿಯಲ್ಲಿ 3 ಮ್ಯಾಚ್ನಲ್ಲಿ ಯಾವುದಾದ್ರೂ ಒಂದು ಮ್ಯಾಚ್ನಲ್ಲಿ ಒಂದು ಶತಕವನ್ನು ಹೊಡೆದ್ರೆ ಈಗ ಸಚಿನ್ ಅವರ ಹೆಸರಿನಲ್ಲಿರುವಂತಹ ಒಂದು ದಾಖಲೆಯನ್ನ Virat Kohli ಅವರು ಅಳಿಸಿ ಹಾಕ್ತಿದ್ದಾರೆ. ಹೌದು, ಸಚಿನ್ ತೆಂಡೂಲ್ಕರ್ ಈಗಾಗಲೇ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ 100 ಶತಕಗಳನ್ನು ಸಿಡಿಸಿದ್ದಾರೆ. Virat Kohli ಈಗಾಗಲೇ 82 ಶತಕಗಳನ್ನು ಸಿಡಿಸಿದ್ದಾರೆ. ಅದರಲ್ಲಿ Virat Kohli ಸಚಿನ್ ಅವರು 49 ಏಕದಿನ ಶತಕಗಳನ್ನು ಸಿಡಿಸಿದ್ರೆ 51 ಟೆಸ್ಟ್ ಶತಕವನ್ನು ಸಿಡಿಸಿದ್ದಾರೆ. ಇನ್ನು ಈ ಕಡೆ ನಮ್ಮ Virat Kohli ಏಕದಿನದಲ್ಲಿ 51 ಟೆಸ್ಟ್ ಸೆಂಚುರಿಯನ್ನ ಸಿಡಿಸಿದ್ದಾರೆ. ಇದೀಗ Virat Kohli ಅವರು ಏನು ಆಸ್ಟ್ರೇಲಿಯಾ ವಿರುದ್ಧ ಒಂದೇ ಒಂದು ಸೆಂಚುರಿಯನ್ನ ಹೊಡೆದ್ರೆ ಸಚಿನ್ ಹೆಸರಿನಲ್ಲಿ ಇರುವಂತಹ ಒಂದು ದಾಖಲೆಯನ್ನ ಅಳಿಸಿ ಹಾಕ್ತಾರೆ. ಈಗಾಗಲೇ ಸರಿಸಮ ಮಾಡಿದರೆ ಅಳಿಸಿ ಹಾಕ್ತಾರೆ. ಅದೇನು ಅಂತ ಹೇಳಿದ್ರೆ, ಒಂದೇ ಫಾರ್ಮೆಟ್ನಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿದ ಆಟಗಾರ ಅನ್ನೋ ಒಂದು ದಾಖಲೆಯನ್ನ ಬರಿತಾ ಇದ್ದಾರೆ. ಹೌದು, ಸಚಿನ್ ಈಗಾಗಲೇ ಟೆಸ್ಟ್ ಕ್ರಿಕೆಟ್ನಲ್ಲಿ 51 ಶತಕ ಸಿಡಿಸಿ ಒಂದು ಟೆಸ್ಟ್ ಫಾರ್ಮೆಟ್ ಒಂದೇ ಫಾರ್ಮೆಟ್ ಅಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿದಂತಹ ಆಟಗಾರ ಅನ್ನೋ ಒಂದು ದಾಖಲೆಯನ್ನು ಬರೆದಿದ್ದಾರೆ. ಈ ಕಡೆ Virat Kohli ಸಹ ಏಕದಿನ ಕ್ರಿಕೆಟ್ನಲ್ಲಿ 51 ಶತಕ ಸಿಡಿಸಿ ಒಂದೇ ಫಾರ್ಮೆಟ್ನಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿ ಸಚಿನ್ ಅವರ ದಾಖಲೆಯ ಸರಿಸಮಾನವಾಗಿ ನಿಂತಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ ಆಸ್ಟ್ರೇಲಿಯಾ ವಿರುದ್ಧ ಒಂದು ಶತಕವನ್ನು ಸಿಡಿಸಿದ್ರೆ 52 ಶತಕ ಏಕದಿನ ಕ್ರಿಕೆಟ್ನಲ್ಲೇ ಆಗುತ್ತೆ. ಆ ಮೂಲಕ ಒಂದೇ ಫಾರ್ಮೆಟ್ನಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿದಂತಹ ಆಟಗಾರ ಅನ್ನೋ ದಾಖಲೆಯನ್ನ Virat Kohli ಅವರು ಬರಿತಾ ಇದ್ದಾರೆ. ಇದು ಒಂದು ದಾಖಲೆ ಆದ್ರೆ, ಇನ್ನು ಎರಡನೇ ದಾಖಲೆ ಅಂತ ಹೇಳಿದ್ರೆ, Virat Kohli ಅವರು ಇದೀಗ 28,000 ರನ್ಗಳನ್ನು ಕಲೆ ಹಾಕುವ ಹತ್ತಿರದಲ್ಲಿ ಇದ್ದಾರೆ. ಹೌದು, Virat Kohli ಅವರು ಈಗಾಗಲೇ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ 550 ಮ್ಯಾಚ್ಗಳನ್ನ ಆಡಿದ್ದಾರೆ. ಈಗಾಗಲೇ ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚ್ಗಳನ್ನ ಆಡಿದ್ದಾರೆ. ಇದರಲ್ಲಿ ಹತ್ರ ಹತ್ರ 27,500 ಚಿಲ್ಲರೆ ರನ್ಗಳನ್ನು ಹೊಡೆದಿದ್ದಾರೆ. ಇನ್ನು ಕೇವಲ ಅವರಿಗೆ 28,000 ರನ್ಗೆ ಬೇಕಾಗಿರುವಂತಹದ್ದು 401 ರನ್ಗಳು. ಈ 401 ರನ್ಗಳನ್ನು ಏನಾದರೆ ಈ ಮೂರು ಮ್ಯಾಚ್ಗಳಿಂದ ಹೊಡೆದ್ರೆ Virat Kohli ಅವರು 28,000 ರನ್ಗಳನ್ನು ಪೂರೈಸಿದಂತಹ ಆಟಗಾರ ಅನ್ನೋ ಒಂದು ದಾಖಲೆಯನ್ನು ಬರೀತಾರೆ. ಅದು ಕೂಡ ಬರೀ ದಾಖಲೆ ಅಲ್ಲ, ಅತಿ ವೇಗವಾಗಿ 28,000 ರನ್ ಪೂರೈಸಿದಂತಹ ಆಟಗಾರ ಅನ್ನೋ ದಾಖಲೆಯನ್ನ Virat Kohli ಅವರು ಬರೀತಿದ್ದಾರೆ. ಈಗಾಗಲೇ 28,000 ರನ್ಗಳನ್ನ ಸಚಿನ್ ಪೂರೈಸಿದ್ದಾರೆ, ಈ ಕಡೆ ಸಂಗಕಾರ ಪೂರೈಸಿದ್ದಾರೆ. ಸಚಿನ್ 34,000 ಚಿಲ್ಲರೆ ರನ್ ಅನ್ನು ಹೊಡೆದಿದ್ದಾರೆ. ಈ ಕಡೆ ಸಂಗಕಾರ 28,016 ರನ್ಗಳನ್ನು ದಾಖಲಿಸಿದ್ದಾರೆ. ಇದೀಗ Virat Kohli ಅವರು ಈ ಸೀರೀಸ್ನಲ್ಲಿ 401 ರನ್ ಅನ್ನು ಹೊಡೆದ್ರೆ 28,000 ರನ್ಗಳನ್ನು ಪೂರೈಸಿದ ಮೂರನೇ ಆಟಗಾರ, ಅದು ಅತಿ ವೇಗವಾಗಿ ಪೂರೈಸಿದ ಮೊದಲ ಆಟಗಾರ ಅನ್ನೋ ದಾಖಲೆಯನ್ನ Virat Kohli ಅವರು ಬರಿತಾ ಇದ್ದಾರೆ. ಈ ಎರಡು ದಾಖಲೆಗಳನ್ನ ಆಸ್ಟ್ರೇಲಿಯಾ ವಿರುದ್ಧ Virat Kohli ಅವರು ಸೃಷ್ಟಿ ಮಾಡ್ತಾರ ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಮನೆ ಮಾಡಿದೆ. ಇದಾದ್ರೆ ಇನ್ನು Rohit Sharma ಅವರ ಒಂದು ದಾಖಲೆ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನ ಬಾರಿಸಿದಂತಹ ಆಟಗಾರ ಅನ್ನೋ ಒಂದು ದಾಖಲೆಯನ್ನ Rohit Sharma ಅವರು ಬರೆಯೋದಕ್ಕೆ ರೆಡಿ ಆಗಿದ್ದಾರೆ. ಹೌದು, Rohit Sharma ಏನಾದ್ರೆ ಆಸ್ಟ್ರೇಲಿಯಾ ವಿರುದ್ಧದ 3 ಮ್ಯಾಚ್ಗಳಿಂದ ಸೇರಿ 8 ಸಿಕ್ಸರ್ಗಳನ್ನ ಬಾರಿಸಿದ್ದೆ ಆದಲ್ಲಿ ಶಾಹಿದ್ ಅಫ್ರೀದಿ ಅವರ ಹೆಸರಿನಲ್ಲಿ ಇರುವಂತಹ ಒಂದು ದಾಖಲೆಯನ್ನ Rohit Sharma ಅವರು ಅಳಿಸಿ ಹಾಕಲಿದ್ದಾರೆ. ಹೌದು, ಈಗಾಗಲೇ ಏಕದಿನ ಮಾದರಿಯಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಸಿಡಿಸಿದಂತಹ ಪಟ್ಟಿಯಲ್ಲಿ ಪಾಕಿಸ್ತಾನದ ಆಟಗಾರ ಮಾಜಿ ಆಟಗಾರ ಶಾಹಿದ್ ಅಫ್ರಿದಿಯವರು 351 ಸಿಕ್ಸ್ಗಳನ್ನು ಹೊಡೆಯುವ ಮೂಲಕ ಫಸ್ಟ್ ಪ್ಲೇಸಲ್ಲಿದ್ದಾರೆ. ರೋಹಿತ್ ಶರ್ಮಾ ಅವರು 344 ಸಿಕ್ಸ್ಗಳನ್ನು ಹೊಡೆದು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ರೋಹಿತ್ ಶರ್ಮಾ ಅವರು ಏನಾದರೆ ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ 8 ಸಿಕ್ಸ್ಗಳನ್ನು ಹೊಡೆದ್ರೆ 352 ಸಿಕ್ಸರ್ಗಳನ್ನು ಬಾರಿಸುವ ಮೂಲಕ ಏಕದಿನ ಮಾದರಿಯಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಸಿಡಿಸಿದಂತಹ ಆಟಗಾರ ಅನ್ನೋ ದಾಖಲೆಯನ್ನ ರೋಹಿತ್ ಶರ್ಮಾ ಅವರು ಬರೀತಾರೆ. ಫಸ್ಟ್ ಪ್ಲೇಸಲ್ಲಿ ಈಗ ಸದ್ಯಕ್ಕೆ ಶಾಹಿದ್ ಅಫ್ರೀದಿ ಅವರಿದ್ದಾರೆ. ಸೆಕೆಂಡ್ ಪ್ಲೇಸಲ್ಲಿ 344 ಸಿಕ್ಸರ್ಗಳನ್ನು ಹೊಡೆದು ರೋಹಿತ್ ಶರ್ಮಾ ಅವರಿದ್ರೆ, ಮೂರನೇ ಪ್ಲೇಸ್ನಲ್ಲಿ ಕ್ರಿಸ್ ಗೇಲ್ ಅವರು 331 ಸಿಕ್ಸರ್ಗಳನ್ನು ಹೊಡೆದು ಮೂರನೇ ಪ್ಲೇಸಲ್ಲಿ ಇದ್ದಾರೆ. ಸದ್ಯಕ್ಕೆ ರೋಹಿತ್ ಶರ್ಮಾ ಅವರಿಗೂ ಸಹ 8 ಸಿಕ್ಸರ್ಗಳ ಅವಶ್ಯಕತೆ ಇದೆ ಆಸ್ಟ್ರೇಲಿಯಾ ವಿರುದ್ಧ ಒಂದು ಹೊಸ ದಾಖಲೆಯನ್ನ ಸೃಷ್ಟಿ ಮಾಡೋದಕ್ಕೆ. ಸದ್ಯಕ್ಕೆ ಈ ಇಬ್ಬರು ಆಟಗಾರರ ಮೇಲೆ ಹೆಚ್ಚಿನ ನಿರೀಕ್ಷೆಗಳಿದೆ ಈ ಸರಣಿಯಲ್ಲಿ. ಈ ಸರಣಿಯಲ್ಲಿ ಆಡಿ 2027ರ ಏಕದಿನ ವಿಶ್ವಕಪ್ ಆಡೋದಕ್ಕೆ ನಾವು ರೆಡಿ ಇದ್ದೀವಿ, ನಾವು ಎಲ್ಲ ರೀತಿಯಲ್ಲೂ ಸಜ್ಜಾಗಿದ್ದೀವಿ ಅನ್ನೋದನ್ನ ಏನಾದರೆ ತೋರಿಸ್ತಾರ, ಇಲ್ಲ ಇದೇ ನಮ್ಮ ಲಾಸ್ಟ್ ಸೀರೀಸ್ ಅನ್ನೋ ಒಂದು ಮೆಸೇಜನ್ನು ಏನಾದರೆ ಈ ಇಬ್ಬರು ಆಟಗಾರರು ಕೊಡ್ತಾರ ಅನ್ನೋ ಕುತೂಹಲ ಸದ್ಯಕ್ಕಿದೆ. ಸದ್ಯಕ್ಕೆ ಈ ಇಬ್ಬರು ಆಟಗಾರರು Virat Kohli 2 ದಾಖಲೆಗಳ ಸನಿಹದಲ್ಲಿದ್ದರೆ ರೋಹಿತ್ ಶರ್ಮಾ 1 ದಾಖಲೆಯ ಸನಿಹದಲ್ಲಿದ್ದಾರೆ. ನೋಡೋಣ, ಇಬ್ರು ಸಹ ಆಸ್ಟ್ರೇಲಿಯಾ ವಿರುದ್ಧ ಯಾವ ದಾಖಲೆಯನ್ನು ಸೃಷ್ಟಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟ್. ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಮತ್ತೆ Virat Kohli ಇಬ್ಬರು ಸಹ ಆಸ್ಟ್ರೇಲಿಯಾ ವಿರುದ್ಧ ಅಬ್ಬರಿಸುವ ಮೂಲಕ 2027ರ ಏಕದಿನ ವಿಶ್ವಕಪ್ಗೆ ಆಡ್ತೀವಿ ಅನ್ನೋ ಸೂಚನೆಯನ್ನು ಕೊಡ್ತಾರಾ, ಇಲ್ಲ ಈ ಸೀರೀಸ್ ಅವರ ಲಾಸ್ಟ್ ಸೀರೀಸ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.